ಎಲ್ಲ ಸಮಾಜದ ಆರ್ಥಿಕ, ಸಾಮಾಜಿಕ ಅಸಮಾನತೆ ಹೋಗಲಾಡಿಸಲು ಕಾಯಕ ತತ್ವದಡಿ ಶರಣರು ಶ್ರಮಿಸಿದ್ದಾರೆ. ಬಸವಣ್ಣನವರ ಜತೆಗೆ ಅವರ ಅನುಯಾಯಿಯಾಗಿ ಹಡಪದ ಅಣ್ಣಪ್ಪನವರು ಕ್ರಾಂತಿಕಾರಿ ಹೋರಾಟ ಮಾಡಿದವರಲ್ಲಿ ಪ್ರಮುಖರಾಗಿದ್ದಾರೆಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ವಿರಕ್ತ ಮಠದಲ್ಲಿ ಸಂಗನ ಬಸವ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಶಿಗ್ಗಾವಿ ಸವಣೂರು ತಾಲೂಕಿನ ಹಡಪದ ಅಣ್ಣಪ್ಪ ಸಮಾಜ ಸೇವಾ ಸಮಿತಿಯಿಂದ ಹಡಪದ ಅಣ್ಣಪ್ಪನವರ 890ನೇ ಜಯಂತಿ ಉತ್ಸವ ನಿಮಿತ್ತ ನಡೆದ ಜಿಲ್ಲಾ ಸಮಾವೇಶ ಹಾಗೂ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಅವರು ಮಾತನಾಡಿ, ವಿಶ್ವಾಸ, ಪ್ರಾಮಾಣಿಕತೆ, ಹೃದಯ ವೈಶಾಲ್ಯತೆ ಇರುವಂತಹ ಹಡಪದ ಸಮಾಜದ ಅಭಿವೃದ್ಧಿಗಾಗಿ ನನ್ನ ಆಡಳಿತಾವಧಿಯಲ್ಲಿ ಹಡಪದ ಸಮಾಜ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡುವ ಮೂಲಕ ಸಮಾಜದ ಅಭಿವೃದ್ಧಿಗೆ 5 ಕೋಟಿ ಹಣ ಮೀಸಲಿಡಲಾಗಿತ್ತು. ಆದರೆ ದುರ್ದೈವ, ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಸಮಾಜಕ್ಕೆ ಮೀಸಲಿಟ್ಟ ಹಣವನ್ನು ಈಗಿನ ಸರ್ಕಾರ ಬಿಡುಗಡೆಗೊಳಿಸುತ್ತಿಲ್ಲ. ನಿರಂತರವಾಗಿ ತುಳಿತಕ್ಕೊಳಗಾಗುತ್ತಿರುವ ಸಮಾಜದ ಅಭಿವೃದ್ಧಿಗಾಗಿ ಸದಾ ನಿಮ್ಮ ಜತೆಗೆ ಇರುತ್ತೇನೆಂದು ಬಸವರಾಜ ಬೊಮ್ಮಾಯಿ ಅವರು ಈ ವೇಳೆ ಭರವಸೆ ನೀಡಿದರು.
ಆದ್ರೆ ಅವ್ರ ನಂಬಿಕೆ ನಮ್ಮ ಮೇಲೆ. ಅಧಿಕಾರ ಇದ್ದವ್ರ ಮೇಲೆ ನಂಬಿಕೆ ಇಲ್ಲ, ನಮ್ಗೆ ಅಧಿಕಾರ ಇಲ್ಲದಿದ್ರು ಕೂಡ ಮಾಡ್ತಾರೆ ಅನ್ನುವಂಥ ಅಚಲವಾದ ನಂಬಿಕೆ ಇದೆ. ಅವರ ನಂಬಿಕೆಯನ್ನ ನಾವು ಈಡೇರಿಸ್ತೇವೆ. ಪ್ರಜಾಪ್ರಭುತ್ವದಲ್ಲಿ ಯಾವ ಪಕ್ಷ ಇದೆ ಮುಖ್ಯ ಅಲ್ಲ, ಇಚ್ಛಾಶಕ್ತಿ ಮುಖ್ಯ. ಆದ್ರಿಂದ ಈ ಸಮಾಜಕ್ಕೆ ನ್ಯಾಯ ಕೊಡಲು ಯಾರು ಯಾವ ಪಕ್ಷದವರು ಹಿಂದೆ ಬೀಳೋದಿಲ್ಲ. ಆದರೆ ಒಂದು ಸ್ವಲ್ಪ ಇಚ್ಛಾಶಕ್ತಿ ಬೇಕಾಗ್ತದೆ. ಆ ಶಕ್ತಿಯನ್ನ ನಾವು ಇವತ್ತಿನ ಜೊತೆ ಇವತ್ತು ಕೊಡ್ತೇವೆ ಮತ್ತು ನಮ್ಮ ಹಕ್ಕನ್ನ, ನ್ಯಾಯವನ್ನ ಕೊಡಿಸ್ತೇವೆ ಅನ್ನೋದನ್ನ ಪರಮ ಪೂಜ್ಯರಿಗೆ ಸಾರ್ವಜನಿಕವಾಗಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಅವ್ರ ಅವತ್ತೇ ಒಂದು 5 ಕೋಟಿ 2 ಕೋಟಿ ಇಟ್ಟು ಜೀವ ಮಾಡಿ ಜೀವ ಆಗಿದೆ. 2 ಕೋಟಿ ಇಟ್ಟು ಅದನ್ನ ಒಬ್ಬ ಯಾರು ನೇಮಕ ಮಾಡಿಬಿಟ್ಟಿದ್ರೆ ಈ ಹಡಪದ ಸಮಾಜ ಎರಡನೇ ಅಂಬೇಡ್ಕರ್ ಅಂತ ಹೇಳಿ ನಾನು ಮೂರ್ತಿಯನ್ನು ಮಾಡ್ಸಕ್ ರೆಡಿ ಇದ್ದೆ. ಯಾಕಂದ್ರೆ.
ಕಾರ್ಯಕ್ರಮದಲ್ಲಿ ತಂಗಡಗಿ ಶ್ರೀ ಹಡಪದ ಅಣ್ಣಪ್ಪ ಸಂಸ್ಥಾನ ಮಠದ ಅನ್ನದಾನ ಭಾರತಿ ಅಣ್ಣಪ್ಪ ಮಹಾಸ್ವಾಮಿಗಳು, ವಿಧಾನಸಭೆಯ ಉಪಸಭಾಪತಿ ರುದ್ರಪ್ಪ ಲಮಾಣಿ, ಸೋಮಣ್ಣ ಬೇವಿನಮರದ್, ಸಂಜೀವ್ ನೀರಲಗಿ, ಆರ್ ಶಂಕರ್, ಸಿದ್ದಪ್ಪ ಹಡಪದ್, ರಾಜು ಕುನ್ನೂರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.